ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಗೆ ಅಕ್ಷರಶಃ ನರಕ ದರ್ಶನವನ್ನ ಮಾಡಿಸಲಾಗಿತ್ತು ಡಿ ಗ್ಯಾಂಗ್ ಕಡೆಯಿಂದ. ಖಾಕಿ ರಕ್ತ ಚರಿತ್ರೆಯಲ್ಲಿ ಮತ್ತೊಂದು ಅಟ್ಟಹಾಸ ಬಯಲಿಗೆ ಬಂದಿದೆ. ಫೋಟೋಗಳಲ್ಲಿ ನಾವು ನೋಡಿದ್ವಿ, ರೇಣುಕಾಸ್ವಾಮಿಯ ಎಡಗಣ್ಣಿಗೆ ಬಲವಾದಂತ ಒಂದು ಪೆಟ್ಟು ಬಿದ್ದಿದ್ರಿಂದ ಗಾಯ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇತ್ತು. ಹಾಗಾದ್ರೆ ರೇಣುಕಾಸ್ವಾಮಿಯ ಎಡಗಣ್ಣಿಗೆ ಏಟು ಬಿದ್ದಿದ್ದೆ ಹೇಗೆ? ಈ ಬಗ್ಗೆ ಚಾರ್ಜ್ ಶೀಟ್ ಅಲ್ಲಿ ಪೊಲೀಸರು ಉಲ್ಲೇಖವನ್ನ ಮಾಡಿದ್ದಾರೆ. ತನಿಖೆ ವೇಳೆ ಡೆವಿಲ್ನ ಮತ್ತೊಂದು ಕ್ರೌರ್ಯ ಬಯಲಿಗೆ ಬಂದಿದೆ. ಇಲ್ಲಿ ಸಿನಿಮಾ ಸ್ಟೈಲ್ನಲ್ಲಿ ಸ್ವಾಮಿ ಕಣ್ಣಿಗೆ ಪಂಚ್ ಕೊಟ್ಟಿದ್ದು ಬೇರ್ಯಾರೂ ಅಲ್ಲ, ದರ್ಶನ್ನೇ. News18ನ ಮತ್ತೊಂದು ಬಿಗ್ ಎಕ್ಸ್ಕ್ಲೂಸಿವ್ ಇದು. ಒಂದ್ ಕಡೆ ಪಾರ್ಟಿ ನಶೆಯಲ್ಲಿ ದರ್ಶನ್ ಇದ್ದಿದ್ರಿಂದ ಸೀದಾ ಡೈರೆಕ್ಟ್ ಆಗಿ ಪಬ್ ಇದ್ದಾನೆ ದರ್ಶನ್ ಬಂದಿದ್ದು ಪಟ್ಟಣಗೆರೆ ಶೆಡ್ಗೆ. ಶೆಡ್ಗೆ ಬರ್ತಾ ಇದ್ದಂತೆ ಆರೋಪಿಗಳು ದರ್ಶನ್ಗೆ ಒಂದಿಷ್ಟು ಪ್ರಚೋದನೆಯನ್ನ ಕೊಡ್ತಾರೆ. ಇವನೇ ನೋಡಿ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದು, ಇವನನ್ನು ಬಿಡಬೇಡಿ, ಸರಿಯಾಗಿ ಹೊಡೀರಿ, ಈ ತರ ಮಾತುಗಳನ್ನ ಕೇಳ್ತಾ ಇದ್ದಂತೆ ಹೇಳಿ ಕೇಳಿ ಮೊದಲೇ ಹೀರೋ, ಸೊ ಅಲ್ಲೂ ಕೂಡ ಹೀರೋಯಿಸಂ ತೋರಿಸೋದಕ್ಕೆ ದರ್ಶನ್ ಹೋಗಿದ್ದಾರೆ. ಕೆಟ್ಟ ದೃಷ್ಟಿಯಿಂದ ನೋಡಿದ್ನಲ್ಲ, ಆ ಕಣ್ಣು ಇರಬಾರ್ದು ಅಂತ ಹೇಳಿ ಆರೋಪಿಗಳು ಪ್ರಚೋದನೆ ಕೊಡ್ತಾರೆ ದರ್ಶನ್ಗೆ. ಸ್ವಾಮಿಯ ಎರಡು ಕೈಯನ್ನ ಈ ಸಂದರ್ಭದಲ್ಲಿ ರಾಘವೇಂದ್ರ, ನಂದೀಶ್ ಹಿಡ್ಕೋತಾರೆ. ಈ ವೇಳೆ ರೇಣುಕಾಸ್ವಾಮಿ ಎಡಗಣ್ಣಿಗೆ ಪೊರ್ಕಿ ಅಂದ್ರೆ ದರ್ಶನ್ ಪಂಚ್ ಅನ್ನ ಕೊಟ್ಟಿದ್ರು. ಪ್ರಚೋದನೆಯಿಂದ ಹಿಗ್ಗಾಮುಗ್ಗ ರೇಣುಕಾಸ್ವಾಮಿಗೆ ಥಳಿಸಿದ್ರು ದರ್ಶನ್ ಹಾಗೇನೆ ಗ್ಯಾಂಗ್. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಇಲ್ಲಿ ಇತರೆ ಆರೋಪಿಗಳು ಪ್ರಚೋದನೆ ಕೊಡ್ತಾ ಇದ್ರು. ಆತ ಏನ್ ಮೆಸೇಜ್ ಮಾಡಿದ್ದ ಅದನ್ನ ಓದ್ ಹೇಳಕ್ ಒಬ್ರು, ಯಾವ್ಯಾವ ಭಾಗಕ್ಕೆ ಹಲ್ಲೆ ಮಾಡ್ಬೇಕು ಅಂತ ಹೇಳಕ್ ಮತ್ತೊಬ್ರು. ಈ ತರ ಪ್ರಚೋದನೆಗೆ ಒಳಗಾಗಿ ದರ್ಶನ್ ಯಾವ ತರ ತೀವ್ರವಾಗಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು, ಎಸ್ಪೆಷಲಿ ಎಡಗಣ್ಣಿಗೆ ಪಂಚ್ ಕೊಟ್ಟಿರೋದು.
ಶರ್ಮಿತಾ, ಏನು ರೇಣುಕಾಸ್ವಾಮಿ ಮೇಲೆ ಒಂದು ಹಲ್ಲೆ ನಡೆದ ಒಂದು ವಿಚಾರ ಏನಿದೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ಯಾವ್ಯಾವ ರೀತಿ ಒಂದು ಹಲ್ಲೆಯನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಚಾರ್ಜ್ ಶೀಟ್ ನಲ್ಲಿ ಡೀಟೇಲ್ ಆಗಿ ಉಲ್ಲೇಖ ಕೂಡ ಮಾಡಿರ್ತದ್ದು. ಅದ್ರಲ್ಲಿ ಕೆಲವು ಮಾಹಿತಿಗಳನ್ನು ಕೂಡ ನೋಡಬಹುದು. ಏನು ಸಿನಿಮಾ ಸ್ಟೈಲ್ ನಲ್ಲಿ ರೇಣುಕಾಸ್ವಾಮಿ ಮೇಲೆ ಒಂದು ಹಲ್ಲೆಯನ್ನ ಮಾಡಿದಂತ ಒಂದು ಘಟನೆ ಕೂಡ ಆ ಒಂದು ಶೆಡ್ ನಲ್ಲಿ ನಡೆದಿತ್ತು ಅನ್ನೋದ್ರ ಬಗ್ಗೆ ಈಗ ಬೆಳಕಿಗೆ ಬರ್ತಾ ಇದೆ. ಏನು ಇಬ್ಬರು ಆರೋಪಿಗಳು ಏನು ಸಿನಿಮಾದಲ್ಲಿ ಯಾವ ರೀತಿ ಒಂದು ವಿಲನ್ಸ್ ಇರ್ಬೋದು ಮತ್ತೆ ಬೇರೆ ಬೇರೆಯವನ್ನ ಯಾವ ರೀತಿ ಹಿಡ್ಕೊಂಡು ಒಂದು ಹೊಡಿತಾ ಇರ್ತಾರೆ, ಅದೇ ರೀತಿಯಾಗಿ ಇಲ್ಲೂ ಕೂಡ ಏನು ಇಬ್ಬರು ಆರೋಪಿಗಳು ರೇಣುಕಾಸ್ವಾಮಿಯನ್ನ ಎರಡು ಕೈಯನ್ನು ಹಿಡ್ಕೊಂಡು ಕೂರಿಸ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ದರ್ಶನ್ ಒಂದು ಕೈ ಏನು ಪಂಚನ ಕೊಡುವಂತ ದೃಶ್ಯ ಕೂಡ ಅಲ್ಲಿ ಪಂಚನ ಕೊಟ್ಟು ಅದರ ಮೇಲೆ ಒಂದು ಹಲ್ಲೆಯನ್ನು ಕೂಡ ಮಾಡಿರ್ತದ್ದು. ಅಂದ್ರೆ ಇಬ್ಬರು ಆರೋಪಿಗಳು ರೇಣುಕಾಸ್ವಾಮಿಯನ್ನ ಮಧ್ಯದಲ್ಲಿ ಕೂರಿಸ್ಕೊಂಡು ಕೈಯನ್ನ ಹಿಡ್ಕೊಂಡಿದ್ದಾಗ ದರ್ಶನ್ ಕಣ್ಣಿಗೆ ಒಂದು ಪಂಚನ ಕೊಟ್ಟು ಹಲ್ಲೆಯನ್ನ ಮಾಡಿದ್ರು ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿರೋದು. ಈ ಬಗ್ಗೆ ಕೂಡ ಏನು ಚಾರ್ಜ್ ಶೀಟ್ ನಲ್ಲಿ ಕೆಲವು ಮಾಹಿತಿಗಳನ್ನ ಪೊಲೀಸರು ಉಲ್ಲೇಖ ಮಾಡಿರೋದಾಗಿ ಈಗ ಗೊತ್ತಾಗಿರುತ್ತದೆ. ಏನು ಆರೋಪಿ ರಾಘವೇಂದ್ರ ಮತ್ತೆ ಮತ್ತೊಬ್ಬ ಆರೋಪಿ ನಂದೀಶ್ ಏನಿದ್ದಾನೆ, ಈ ಇಬ್ಬರು ಕೂಡ ಸೆಂಟರ್ ಅಲ್ಲಿ ಒಂದು ರೇಣುಕಾಸ್ವಾಮಿಯನ್ನ ಕೂರಿಸ್ಕೊಳ್ತಾರೆ. ಬಲಗೈ ಒಬ್ಬ ಎಡಗೈ ಒಬ್ಬ ಹಿಡ್ಕೊಂಡು ಕೂತಿರ್ಬೇಕಾದ್ರೆ ದರ್ಶನ್ ರೇಣುಕಾಸ್ವಾಮಿಯ ಒಂದು ಕಣ್ಣಿಗೆ ಪಂಚನ್ನು ಕೊಟ್ಟು ಭೀಕರವಾಗಿ ಒಂದು ಹಲ್ಲೆಯನ್ನು ಕೂಡ ಮಾಡಿರುತ್ತದೆ. ಇದೇ ವೇಳೆ ಮತ್ತೊಬ್ಬ ಆರೋಪಿ ಏನಿರ್ತಾನೆ, ಆತ ರೇಣುಕಾಸ್ವಾಮಿ ಮಾಡಿರುವಂತಹ ಒಂದು ಚಾಟಿಂಗ್ಸ್ ಏನಿದೆ ಆತ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾನೆ. ಏನು ರೇಣುಕಾಸ್ವಾಮಿ ಇದೇ ಕಣ್ಣಿನಿಂದಲೇ ಕೆಟ್ಟ ದೃಷ್ಟಿಯಿಂದ ನೋಡಿರ್ತಾನೆ ಅಂತೇಳಿ ಒಂದು ಎಕ್ಸ್ಪ್ಲೈನ್ ಮಾಡಿದಾಗ ದರ್ಶನ್ ಆ ಒಂದು ಕಣ್ಣಿನ ಮೇಲೆ ಒಂದು ಬಲವಾಗಿ ಪಂಚನ್ನು ಕೊಟ್ಟು ಹಾನಿಯನ್ನು ಕೂಡ ಮಾಡಿರುತ್ತದೆ ಈಗ ಗೊತ್ತಾಗಿದೆ. ಈಗಾಗಲೇ ಈ ಎಲ್ಲಾ ಬೆಳವಣಿಗೆಗಳು ಮತ್ತೆ ಈ ಎಲ್ಲಾ ಬಗ್ಗೆ ಒಂದು ತನಿಖೆಯನ್ನು ಕೂಡ ಮಾಡಿ ಚಾರ್ಜ್ ಶೀಟ್ ನಲ್ಲಿ ಕೂಡ ಈ ಅಂಶಗಳನ್ನು ಕೂಡ ಈಗ ಪೊಲೀಸರು ಉಲ್ಲೇಖವನ್ನ ಮಾಡಿದ್ದಾರೆ. ಶರ್ಮಿತಾ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.